ಆ, ನಮಸ್ತೆ. ಇವತ್ತು ಸರ್ಕಾರಿ ಉರ್ದು ಆ, ಕಿರಿಯ ಪ್ರಾಥಮಿಕ ಶಾಲೆ ದರ್ಗಾ, ಇಲ್ಲಿ ನಮಗೆ ಶಿಕ್ಷಕರಾಗಿ ನಮ್ಮ ಆ, ರಾಧಾ ಸರ್ ಇದ್ದಾರೆ. ಇವರು ಕೇಳ್ತಾ ಇದ್ರು ಸುಮಾರು ಒಂದು ಹದಿನೈದು ದಿವಸದಿಂದ, ಇಲ್ಲಿ ಶಾಲೆಗೆ ಒಂದೇನಾದರೂ ರಾಷ್ಟ್ರೀಯ ನಾಯಕರದ್ದು ಒಂದು ಫೋಟೋಗಳು ಬೇಕು ಅಂತ ಹೇಳ್ಬಿಟ್ಟು. ಆ, ಆಯಿತು ಸರ್, ಆಲೋಚನೆ ಮಾಡೋಣ ಅಂತೇಳಿ ಇವತ್ತು ಸುಮಾರು ಒಂದು ಇಪ್ಪತ್ತು ಫೋಟೋಗಳನ್ನು, ರಾಷ್ಟ್ರದ ಒಂದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡುವಂಥ ಫೋಟೋಗಳು, ಆ, ಗಾಂಧೀಜಿ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಮತ್ತು ಬುದ್ಧ ಆಗಿರ್ಬೋದು, ಅಬ್ದುಲ್ ಕಲಾಂ ಆಗಿರ್ಬೋದು, ಮತ್ತು ನೆಹರು ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಈ ಥರ ಎಲ್ಲ ರಾಷ್ಟ್ರೀಯ ನಾಯಕರ ಒಂದು ಫೋಟೋಗಳನ್ನು ಇವತ್ತು ನಾವು ಈ ಶಾಲೆಗೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೊಡುಗೆಯಾಗಿ ಕೊಟ್ಟಿದ್ದೀವಿ. ಸೊ ಇದ್ರ ಉದ್ದೇಶ ಏನಪ್ಪ ಅಂತಂದರೆ ವೆರಿ ಸಿಂಪಲ್ಲು. ಏನಂತಂದರೆ, ಯಾವುದೇ ಶಾಲೆಯಲ್ಲಿ ರಾಷ್ಟ್ರೀಯ ನಾಯಕರ ಫೋಟೋಗಳು ಏನಕ್ಕೆ ಹಾಕ್ಬೇಕಂತಂದರೆ, ಅವರ ಒಂದು ಮೋಟಿವೇಶನ್ ತಗೋಬೇಕು, ಅವರ ಒಂದು ಪ್ರೋತ್ಸಾಹವನ್ನು ನಾವು ತಗೊಂಡು ರಾಷ್ಟ್ರ ಕಟ್ಟುವಲ್ಲಿ ಈ ಮಕ್ಕಳು ಅಭಿವೃದ್ಧಿ ಆಗಬೇಕು. ಈಗ ಶಿಕ್ಷಕರು ಏನು ಮಾಡ್ತಾರೆ ಅಂತಂದ್ರೆ, ಪಾಠ ಮಾಡ್ತಾ ಮಾಡ್ತಾ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಏನು, ಗಾಂಧೀಜಿ ಹಂಗೆ ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಹೋರಾಡಿದ್ರು, ಅಂಬೇಡ್ಕರ್ ಅವರು ಈ ಥರ ಒಂದು ಸಂವಿಧಾನವನ್ನು ತಗೊಬಂದ್ರು, ಭಗತ್ ಸಿಂಗ್ ಅವರು ಹೋರಾಟದಲ್ಲಿ ವೀರಮರಣವನ್ನು ಅಪ್ಪಿದ್ರು, ಮತ್ತೆ ನೆಹರು ಅವರವರು ಈ ಥರ ಮಕ್ಕಳ ದಿನಾಚರಣೆ ಅಥವಾ ಹಲವಾರು ನಾಯಕರುಗಳನ್ನು ನಾವು ಆ, ಒಂದು ಇತಿಹಾಸದಲ್ಲಿ ಅವಲೋಕಿಸಿದಾಗ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿರ್ತಾರೆ ಅಥವಾ ದೇಶ ಕಟ್ಟಲಿಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅವರು ದುಡಿದಿರ್ತಾರೆ. ಸೊ ಅಂಥವರನ್ನ ನಾವು ಮಕ್ಕಳಿಗೆ ನಾವು ತಲೆಗೆ ತುಂಬಿದಾಗ ಅವರಲ್ಲೂ ಕೂಡ ಏನೋ ಒಂದು ಉತ್ತೇಜನ ಪಡ್ಕೊಂಡು, ಅವರಲ್ಲೂ ಒಂದು ಎನರ್ಜಿ ಬಂದು ಮೋಟಿವೇಶನ್ ತಗೊಂಡು, ರಾಷ್ಟ್ರದ ನಾಯಕರು ಇವತ್ತು ಯಾರೆಲ್ಲ ನಾವು ನೆನೆಸ್ಕೊಳ್ತಾ ಇದೀವೋ ಅದೇ ಥರ ಅವರಲ್ಲೂ ಕೂಡ ಬೆಳಿಬೇಕು, ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಆ ಉತ್ಸಾಹ ಅವರಲ್ಲಿ ಚೇತನ ಬರುತ್ತೆ ಅನ್ನೋ ಉದ್ದೇಶದಿಂದ ಎಲ್ಲ ಶಾಲೆಗಳಲ್ಲೂ ಕೂಡ ನಾವು ರಾಷ್ಟ್ರ ನಾಯಕರನ್ನ ಫೋಟೋಗಳನ್ನು ಇಡುವಂಥದ್ದು ನಡೆದಿದೆ. ಸೊ ಆ ಈಗ ನಾವು ಯಾವ ಶಾಲೆಗಳಲ್ಲಿ ಇದೆಯೋ ಅದನ್ನು ಬಿಟ್ಟು ಇಲ್ಲದೇ ಇರುವಂಥ ಶಾಲೆಗಳನ್ನು ನಾವು ಆ, ಈ ಥರ ಕೊಡುಗೆಯನ್ನು ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಇನ್ನೂ ನಮ್ಮ ರಾಧಾ ಸರ್ ಕೂಡ ಹೇಳ್ತಾ ಇದ್ವಿ, ಈ ಒಂದು ಇನ್ನೂ ಹಲವಾರು ಶಾಲೆಗಳಲ್ಲಿ ಎಲ್ಲೆಲ್ಲೂ ಇರೋ ಇರೋದಿಲ್ವೋ, ನಮ್ಮ ಫೈಜುಲ್ಲಾ ಸರ್ ಅವರು ಬಂದಿದ್ದಾರೆ, ಜುಬೇರ್ ಸರ್ ಅವರು ಬಂದಿದ್ದಾರೆ, ನಮ್ಮ ಓಬಲ್ ರೆಡ್ಡಿ ಸರ್ ಅವರು ಬಂದಿದ್ದಾರೆ, ಮತ್ತು ಇದೇ ಶಾಲೆಯ ಶಿಕ್ಷಕರಾದಂಥ ಹಸೀನಾ ಮೇಡಮ್ ಅವರು ಇದ್ದಾರೆ. ಮಕ್ಕಳಲ್ಲೇ ಇದ್ದಾರೆ. ಸ್ಟ್ರೆಂತ್ ಕಡಿಮೆ ಆದರೂ ಕೂಡ ಪರವಾಗಿಲ್ಲ. ಸೊ ಮಕ್ಕಳಲ್ಲಿ ಪ್ರೋತ್ಸಾಹ ತುಂಬಬೇಕು, ನೆಕ್ಸ್ಟ್ ವರ್ಷ ಅಡ್ಮಿಷನ್ಗೆ ಎಲ್ಲ ಕೂಡ ಆ, ಒಂದು ಪ್ರೋತ್ಸಾಹ ಕೊಡುತ್ತೆ ಅನ್ನೋ ಉದ್ದೇಶದಿಂದ ನಾವು ಇವತ್ತು ಫೋಟೋಗಳನ್ನು ಕೊಡ್ತಾ ಇದ್ದೀವಿ. ಸೊ ಇನ್ನೂ ಹಲವಾರು ಶಾಲೆಗಳಲ್ಲಿ ಎಲ್ಲೆಲ್ಲಿ ಇರೋದಿಲ್ವೋ ಅಲ್ಲೆಲ್ಲ ಕೂಡ ನಾವು ಕೊಡ್ತೀವಿ ಅಂತ ಹೇಳ್ತಾ, ಆ, ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಮಗೆಲ್ಲ ಕರೆಸಿ ಇವತ್ತು ನಮ್ಮ ಜೊತೆಯಲ್ಲಿ ಸೇರುವಂಥ ಎಲ್ಲರ ಶಿಕ್ಷಕರು ಕೂಡ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you. ಖರ್ಚು
ಸರ್ ಇರಬೇಕು, ಎಲ್ಲಾನು ಖರ್ಚು ಇದಾಗ್ತದ.
What is India?
ಬೇಡ.
ಜೈ ಟೋಪಿ.
ಹ್ಮ್.